ಹಲೋ,
ಹಾ,
ನಮ್ಗೆ ದೋಷ ಇದೆ ಕೇಳೋಣ ಅಂತ ಫೋನ್ ಮಾಡಿದೆ.
ಹ್ಮ್
ಹಾಗಾಗಿ
ಹ್ಮ್
ಹಲೋ,
ಹ್ಮ್
ನಮ್ಮ ಹೆಸರಿಗೆ ಒಂದು ದೋಷ ಇದೆ ಅಂತ ಹೇಳ್ತಾರೆ ಸರ್, ಅದು ಪರಿಹಾರ ಎಲ್ಲಿ ಮಾಡ್ಕೊಬೇಕು? ನಾಗರ ದೋಷ.
ಏನಕ್ಕ ಯಾರು ಹೇಳ್ಬೇಕಾದ ನಾಗರ ದೋಷ? ನೀನ್ ನಾವನ್ ಕೊಂದಿದ್ರೆ ನಾಗರ ದೋಷ. ನೀನ್ ಕೊಂದಿದ್ಯಾ?
ಇಲ್ಲ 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 ಇಲ್ಲ, ಅಲ್ಲೆಲ್ಲ ಶಾಸ್ತ್ರ ಕೇಳಕ್ ಹೋದಾಗ ಒಂದು ಹತ್ತು ಜನ ಹದಿನೈದು ಜನ ಹೇಳಿದ್ರು, ಅದಕ್ಕೆ ನಿಮ್ಮ ಹತ್ರ ಪರಿಹಾರ ಮಾಡ್ಕೊಳೋಣ ಅಂತ ಫೋನ್ ಮಾಡಿದೆ.
ಅವ್ರಿಗೆ ಇನ್ನೇನ್ ಗೊತ್ತಿದೆ? ಎಲ್ಲಾರು ಬಂದವ್ರಿಗೆಲ್ಲ ನಾಗದೋಷ ಅಂತ ಹೇಳೋದು, ಎದುರಿಸೋದು, ಇನ್ನೇನ್ ಗೊತ್ತಿದೆ ಹೇಳೋರ್ಗೆ?
ಹಾಗಾಗಿ Ahoratra ಅವರೇ, ನಾವು ನಿಮ್ಮ ಫ್ಯಾನ್ಸ್ ಇದ್ದೀವಿ, ಅದಕ್ಕೋಸ್ಕರ ಫೋನ್ ಮಾಡಿದ್ವು.
ಇವಾಗ ನಿಂಗ್ ನಾಗದೋಷ ಇದೆ ಅಂತ ಹೆಂಗ್ ಗೊತ್ತಾಗತ್ತ ಅವ್ರಿಗೆ ಹೇಳು?
ಅಲ್ಲ, ಅವರೇ ಹೇಳಿದ್ದು ನಮಗೆ, ಹತ್ತು ಹದಿನೈದು ಜನ ಕೇಳಿದ್ರು ಅದೇ ಹೇಳ್ತಾ ಇದಾರೆ Ahoratra.
ಅಲ್ವೋ, ನಿಂಗೆ ಹಾವು ಸ್ವಪ್ನದಲ್ಲಿ ಬರುತ್ತಾ?
ಹಾ, ಹಲೋ, ಇಲ್ಲ ಬರಲ್ಲ.
ಹಾವು ಕನ್ಸಲ್ ಬರುತ್ತಾ? ಮತ್ತೆ ನಾಗದೋಷನ ಇಲ್ಲ, ಗೀಗ ದೋಷ ಹೋಗಲ್ಲ.
ಕೆಲಸ ಮಾಡಕ್ ಹೋದ್ರೆ ಯಾವ ಕೆಲಸ ಕಾರ್ಯಗಳು ಕೂಡ್ತಾ ಇಲ್ಲ.
ಅದು ಅದು ನಿನ್ನ ಆಲೋಚನೆ ಸರಿ ಇಲ್ಲ. ಅದಕ್ಕೆ ನೀನ್ ಪ್ರಕೃತಿಗೆ ಉಪಕಾರನೇ ಮಾಡಿಲ್ಲ.
ಹ್ಮ್
ಯಾವಾಗಾದ್ರೂ ಒಂದು ಏನ್ ರಕ್ಷಣೆ ಮಾಡಿದ್ಯಾ ನಿನ್ ಜೀವನದಲ್ಲಿ ಹೇಳು?
ಹ್ಮ್
ಒಂದು ಮರ, ಗಿಡ, ಒಂದು ಪ್ರಾಣಿ, ಪಕ್ಷಿ ಏನಕ್ಕೆ ಉಪಯೋಗ ಆಗಿದ್ಯಾ ನಿನ್ ಲೈಫಲ್ಲಿ? ನಿನ್ ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್
ಇವತ್ತಿಂದ ಮರಗಳಿಗೆ ಮೊಳೆ ತೆಗೆಯೋದು, ಆದಷ್ಟು ಪ್ರಾಣಿಗಳಿಗೆ ಉಪಕಾರ ಮಾಡೋದ್ ಮಾಡು.
ಹ್ಮ್ ಹ್ಮ್
ಹತ್ತು ದಿವಸದಲ್ಲಿ ನಿನ್ಗೆ ಎಲ್ಲ ಕೆಲಸಗಳು ಆಗದೆ ಇದ್ರೆ ಹೋಗಿ ಹೇಳು.
ಹ್ಮ್
ನೀ ನನಗಾದ್ರೆ ನಾನ್ ನಿನಗೆ ಅನ್ನತ್ತೆ ನೇಚರು.
ಹಾ,
ಇಲ್ಲ,
ಅದಕ್ಕೆ ಅದಕ್ಕೆ ಹೆಂಗ್ ಮಾಡೋದು ಪರಿಹಾರ ಅವ್ರ ಹತ್ರ?
ಅದನ್ನೇ ನಾಗದೋಷ ಅನ್ನೋದು. ಹಾವು ಅನ್ಕೊಂಡ್ರೆ ನಾಗದೋಷ ಬರುತ್ತೆ. ಹಾವು ಅಂದ್ರೆ ಪ್ರಕೃತಿಗೆ ನಮಗ್ ಮಳೆ ಬೀಳಕ್ ಕಾರಣನೇ ಹಾವು.
ಇಲ್ಲ, ಕೊಂದಿಲ್ಲ ಅವ್ರ ಹತ್ರ.
ಹಾವನ್ ಕೊಲ್ಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್
ನೀನ್ ಅಂತ ಪಾಪ ಮಾಡಿಲ್ಲ, ಆದ್ರೆ ಒಳ್ಳೆ ಕೆಲ್ಸನೂ ಮಾಡಿಲ್ವಲ್ಲ.
ಹಾ,
ಹ್ಮ್
ಸರಿ ಸರಿ. Ahoratra ಅದಕ್ಕೆ ಏನ್ ಮಾಡೋದು ಪರಿಹಾರಕ್ಕೆ ಅವ್ರ ಹತ್ರ?
ಏಯ್ ಮೆಂಟಲ್, ಕಪಾಳ ಕೊಡಿತೀನಿ. ಇಷ್ಟೊತ್ತು ಹೇಳಿದ್ದೇನೆ ಹರಿಕತೆನಾ? ನಿನ್ಗೆ ಹೇಳಿಲ್ಲ ಒಳ್ಳೇದ್ ಮಾಡು ಒಳ್ಳೇದಾಗತ್ತೆ ಅಂತ?
ಅದು ಯಾವ ಯಾವ ರೀತಿ ಮಾಡ್ಬೇಕು ಅವ್ರ ಹತ್ರ?
ಮರ ರಕ್ಷಣೆ ಮಾಡು, ಗಿಡ ರಕ್ಷಣೆ ಮಾಡು, ಪ್ರಾಣಿ ರಕ್ಷಣೆ ಮಾಡು, ಒಳ್ಳೇದಾಗತ್ತೆ.
ಗಿಡ ನೆಡ್ ಗಿಡ ನೆಡ್ಬೋದಾ?
ಯಾರಿಗಾದ್ರೂ ಊಟ ಕೊಡು.
ಗಿಡ ನೆಡ್ಬೋದಾ ಅವ್ರ ಹತ್ರ?
ಆ
ಗಿಡ ನೆಡ್ಬೋದಲ್ವರ?
ನೆಡ್ಬಾರ್ದು ನೀ ಪಾಗಲ್. ಗಿಡ ಅದ್ರ ಗಿಡ ಅದೇ ನೆಡ್ಕೊಳತ್ತೆ ಪಾಪ, ಅದ್ರ ಬೀಜ ಅದೇ ಹರಡ್ಕೊಳತ್ತೆ. ನೀನ್ ಇರೋ ಗಿಡ, ಕಷ್ಟದಲ್ಲಿರೋ ಗಿಡನ ಕಾಪಾಡು.
ಬೀಜ ನೆಡ್ಕೊಂಡ್ರೆ ಮಕ್ಕಳಾಗುತ್ತಲ್ಲ ಅವರ.
ಗಿಡ ನೆಟ್ರೆ ಅದಕ್ಕೆ ಅದಕ್ಕೆ ಗೊತ್ತು ಎಲ್ಲಿ ನೀರ್ ಸಿಗತ್ತೆ ಅಲ್ಲಿ ನೆಟ್ಕೊಳತ್ತೆ.
ಹಾ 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 ಹ್ಮ್ ಹ್ಮ್
ನೀನು ರಕ್ಷಣೆ ಮಾಡು. ಅಂದ್ರೆ ಈ ಮರಗಳಿಗೆ ಮೊಳೆ ಹೊಡೆದ್ ಬಿಟ್ಟಿರ್ತಾರೆ, ಕಟಿಂಗ್ ಪ್ಲೇಯರ್ ಎತ್ಕೊಂಡೋಗಿ ತೆಗೆದ್ಬಿಡು.
ಹ್ಮ್ ಹ್ಮ್ ಹ್ಮ್
ಆ ಮರಗಳಿಗೆ ನೀನು ತೊಂದರೆ ಆಗಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡು. ಮರಗಳಿಗೆ ಹಿಂಸೆ ಮಾಡಿರ್ತಾರೆ, ರಾಡುಗಳು ಹಾಕಿರ್ತಾರೆ ಅತ್ತಿಗೆ.
ಹ್ಮ್ ಈ ಮರಕ್ಕೆ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರಲ್ಲ ಅವ್ರ ಹತ್ರ, ಅದು ತೆಗಿಸ್ಬೇಕು.
ಆ ಪೋಸ್ಟ್ ಹಾ ಹಾ
ಅದು ತೆಗ್ಸಕ್ ಹೋದ್ರೆ ಅವ್ರು ಗಲಾಟೆ ಮಾಡಿದಾಗ ಏನ್ ಮಾಡ್ಬೇಕು ನಾವು?
ಡ್ಯಾನ್ಸ್ ಮಾಡು, ಒಂದ್ ರೆಕಾರ್ಡ್ ಹಾಕೊಂಡು ಡ್ಯಾನ್ಸ್ ಮಾಡು.
ಹಾ, ಯಾವ ಹಾಡು
ಏಯ್ ತೆಗಿಯೋ ಅಂತ ಹೇಳೋ.
ಅವ್ರಿಗೆ?
ಹ್ಮ್ ತೆಗಿಯೋ, ಸುಪ್ರೀಂ ಕೋರ್ಟ್ ನಮ್ಗೆ ಸಪೋರ್ಟು.
ಹಾಂ ಸರಿ ಸರಿ, Ahoratra ಅದು ಅದು ತೆಗಿಸ್ತೀನಿ. ಒಂದು ಮಾಲಲ್ಲಿ ಇದೆ, ಅದಕ್ಕೆ ಫೋನ್ ಮಾಡ್ದೆ Ahoratra, ಅದು ಹೆಂಗೆ ಮಾಡೋದು ಅಂತ ಕೇಳೋಣ ಅಂತ.
ಹ್ಮ್.
ವಿಡಿಯೋ ಕಳಿಸ್ತೀನಿ, ಒಂಚೂರು ಐಡಿಯಾ ಹೇಳ್ಕೊಟ್ರೆ ನಾನು ಮಾಡ್ತೀನಿ ಅದನ್ನು.
ನೀನು ಡಿ ಬಾಸ್ ಅಭಿಮಾನಿನಾ?
ಇಲ್ಲ ಇಲ್ಲ ಇಲ್ಲ, ಅಥೋ ನಾನು ಯಾಕಾಗಲಿ ಅವ್ನ ಅಭಿಮಾನಿ. ನಾನು ಮಾಡೋದು ನನಗೆ ನನ್ನ ಪರಿಹಾರ ಕೇಳಕ್ಕೆ ಫೋನ್ ಮಾಡಿದೆ Ahoratra.
ಅಂದ್ರೆ ಒಂದ್ ರೀತಿಲಿ ಈ ವಿಷಯ ಬಿಟ್ಟು ಮಾತಾಡ್ತಾರಲ್ಲ ಅವ್ರೆಲ್ಲ ಅವನ ಅಭಿಮಾನಿಗಳೇ, ಅದಕ್ಕೆ ಕೇಳಿದೆ.
ಹಾಂ ಇಲ್ಲ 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 ಇಲ್ಲ, ಡಿ ಬಾಸು ಇಲ್ಲ ನನಗೆ. ನಾವು ಹಳೆ ರಾಜ್ಕುಮಾರ್ ಉಪ್ಪು ಪಾಯಿಂಟ್ಸ್ ನಾವು.
ಹ್ಮ್
ನಾವು ಅದಕ್ಕೆ
ಹ್ಮ್
ಅದಕ್ಕೆ ಈಗ ಗಿಡ ಹಾಕಿದ್ರೆ ವಿಡಿಯೋ ಕಳಿಸ್ತೀನಿ ಅವ್ರ ಹತ್ರ, ಅದು ನೋಡಿ ನಮ್ಗೆ ಐಡಿಯಾ ಕೊಟ್ಟರೆ ಅದು ತೆಗಿಸ್ತೀನಿ ನಾನು ಏನಾರ ಮಾಡಿ.
ಏನ್ ಐಡಿಯಾ? ಹೋಗಿ ತೆಗೀರೋ ಅಂತೇಳು.
ಹ್ಞೂ ಆಯ್ತು ಅವ್ರ ಹತ್ರ.
ತೆಗೀರೋ, ಅರಣ್ಯ ಅಧಿಕಾರಿಗಳಿಗೆ ಹೇಳ್ತೀನಿ, ಇಲ್ಲ ಅಂದ್ರೆ ನಾನೇ ತೆಗೆದು ಬಿಸಾಕ್ತೀನಿ, ಅದೇನ್ ಮಾಡ್ತೀರ ಮಾಡ್ಕೊ, ಅರೆಸ್ಟ್ ಮಾಡ್ರು ಅಂತೇಳು.
ಹಾಂ ಸರಿ ಅವ್ರ ಹತ್ರ.
ಪೊಲೀಸ್ ಅವ್ರು ಮಾತಾಡಿದ್ರೆ ಹೌದು ತಪ್ಪು ಅದು ಅಂತೇಳು. ಯಾವ ರೀತಿ ನಾನ್ ತಪ್ಪು ಅಂತದ್ದೇನ ಪ್ರಾಬ್ಲಮ್ ಬಂದ್ರೆ ನಂಗ್ ಫೋನ್ ಮಾಡು.
ಹ್ಞೂ ಸರಿ ಅವ್ರ ಹತ್ರ ಆಯಿತು.
ಯಾರನ್ನು ಹೊಡಿಬೇಡ ಬಡಿಬೇಡ, ಒಡಸ್ಕೋ ಬಡಸ್ಕೋ.
ಹ್ಞೂ ಹ್ಞೂ ಹ್ಞೂ
ನಿನ್ನ ಮೇಲೆ ಅವ್ರ ಕೈ ಮಾಡಿದ್ ಪರಲ್ಲ, ನೀನ್ ಅವ್ರ ಮೇಲೆ ಕೈ ಮಾಡ್ಬೇಡ.
ಸರಿ ಅವ್ರ ಹತ್ರ ಆಯಿತು.
ಬೈದ್ರು ಬೈಸ್ಕೋ, ನಿನ್ ಪಾಪ ಎಲ್ಲ ಹೊರಟೋಗುತ್ತೆ, ಎಲ್ಲ ಕೆಲ್ಸಗಳು ಆಗತ್ತೆ ನಿನ್ಗೆ.
ಓಕೆ. ಆರೂವರೆ ಆರೂವರೆಗೆ ನಾನು ಹೋಗಿ ಅದನ್ನು ಮಾಡಿ ನಿಮಗೆ ವಿಡಿಯೋ ಕಳಿಸ್ತೀನಿ.
ಇವಾಗ ಅವ್ರ ಹತ್ರ ಎಷ್ಟ್ ಜನ ಬೈತಾರೆ, ನಾನ್ ಉಲ್ಟಾ ಬೈಯಲ್ಲ, ಅವ್ರ ತಾಯಿನ್ ಬೈಯಲ್ಲ, ಅವ್ರು ನಮ್ ತಾಯಿನ್ ಬೈತಾರೆ.
ಹ್ಞೂ ಹ್ಞೂ
ಹೆಣ್ಮಕ್ಳನ್ನ ನಾವು ಬೈಯಲ್ಲ. ನನಗ್ ನೋಡಿ ಎಲ್ಲಾ ಕೆಲ್ಸಗಳು ಆಗತ್ತೆ.
ಹ್ಞೂ
ಇದುವರೆಗೂ ಯಾವ ಕೆಲ್ಸ ಮನ್ಸಲ್ಲಿ ಅನ್ಕೊಂಡಿದ್ದೆಲ್ಲ ಆಗತ್ತೆ. ಯಾಕೆ ಯಾಕೆಂದ್ರೆ ಪ್ರಕೃತಿಯೊಡನೆ ಬದುಕ್ತಾ ಇದ್ದೀನಿ.
ಹ್ಞೂ ಹ್ಞೂ
ಏನು ಯಾರ್ ನಾನು ಅನ್ಯಾಯ ಅನ್ನೋದು ಮಾಡೋದಿಲ್ಲ, ಇನ್ನೊಬ್ರು ಅನ್ಯಾಯ ತಡಿತೀನಿ ಅಷ್ಟೇ.
ಹ್ಞೂ ಸರಿ Ahoratra
ಹಂಗ್ ಬದುಕು.
ಆಯ್ತು ಅವ್ರ.
ಹ್ಮ್.